ವೈಶಾಖ ಅಮಾವಾಸ್ಯ 2025. ವೈಶಾಖ ಅಮಾವಾಸ್ಯೆ 27ಕ್ಕೋ ಅಥವಾ 28ಕ್ಕೂ ಪ್ರಮುಖ ದಿನಾಂಕ ಮತ್ತು ಪೂಜೆಯ ವಿವರಗಳು ಇಲ್ಲಿವೆ. ಮನೆಯಲ್ಲಿ ಇರುವವರು ಹೀಗೆ ಮಾಡಿ. ಅಮಾವಾಸ್ಯೆಯು ನಮ್ಮ ಪೂರ್ವಜರನ್ನು ಗೌರವಿಸಲು ಮತ್ತು ಪೂಜಿಸಲು ಸಮರ್ಪಿಸಲಾಗಿದೆ. ಈ ವರ್ಷ ವೈಶಾಖ ಅಮಾವಾಸ್ಯೆಯನ್ನು ಏಪ್ರಿಲ್ 27ರಂದು ಭಾನುವಾರ ಆಚರಿಸಲಾಗುತ್ತದೆ. ಈ ಮಂಗಳಕರ ಸಂದರ್ಭದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಲು ಮತ್ತು ಶಿವಲಿಂಗದ ಅಭಿಷೇಕವನ್ನು ಮಾಡಲು, ಭಗವಾನ್ ಮಹಾದೇವನನ್ನು ಪೂಜಿಸಲು ಮತ್ತು ಪೂರ್ವಜರಿಗೆ ತರ್ಪಣ ಮತ್ತು ಪಿಂಡದಾನವನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ ಎನ್ನುವುದು ನಂಬಿಕೆ. ಗುರುಗ್ರಂಥ ಪುರಾಣದ ಪ್ರಕಾರ ಅಮಾವಾಸ್ಯೆಯಂದು ಪೂರ್ವಜರಿಗೆ ತರ್ಪಣ ಬಿಡುವುದರಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಜಾತಕದಲ್ಲಿ ನೀವು ಪಿತೃದೋಷವನ್ನು ಹೊಂದಿದ್ದರೆ ಅಥವಾ ಹಠಾತ್ ವಿಪತ್ತುಗಳು, ರೋಗ ಮತ್ತು ಸಮಸ್ಯೆಗಳಿಂದ ಹೋರಾಡುತ್ತಿದ್ದರೆ ಪಿತೃದೋಷಕ್ಕೆ ಪರಿಹಾರಗಳನ್ನು ಮಾಡುವುದು ಮುಖ್ಯ. ಯಾವುದೇ ಕಾರಣದಿಂದ ಪೂರ್ವಜರು ಮುಕ್ತಿಯನ್ನು ಪಡೆಯದಿದ್ದರೆ ಅವರು ಮಾಡುವ ಆಶೀರ್ವಾದ ನಿಮ್ಮ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ನಂಬಲಾಗಿದೆ. ಇದು ಸಂಕಷ್ಟ, ಅಡೆತಡೆಗಳು ಮತ್ತು ದುರಾದೃಷ್ಟಕ್ಕೆ ಕಾರಣವಾಗುತ್ತದೆ ಹಾಗೂ ಸಮೃದ್ಧಿಯು ಮನೆಯಿಂದ ಹೊರಬರಲು ಕಾರಣವಾಗುತ್ತದೆ. ನಿಮ್ಮ ಪೂರ್ವಜರನ್ನು ಮೆಚ್ಚಿಸಲು ನೀವು ಬಯಸಿದರೆ ವೈಶಾಖ ಅಮಾವಾಸ್ಯೆಯಂದು ತರ್ಪಣ ಮಾಡಿದ ನಂತರ ಶಿವ ಚಾಲೀಸವನ್ನು ಪಠಿಸಿ. ವೈಶಾಖ ಅಮಾವಾಸ್ಯೆಗೆ ಮುಹೂರ್ತ. ವೈಶಾಖ ಅಮಾವಾಸ್ಯೆಯು 27 ಏಪ್ರಿಲ್ 2025ರಂದು ಬೆಳಗ್ಗೆ 4:49ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಏಪ್ರಿಲ್ 28ರಂದು ಮಧ್ಯಾಹ್ನ 1ರವರೆಗೆ ಇರುತ್ತದೆ. ಆದ್ದರಿಂದ ಏಪ್ರಿಲ್ 27ರಂದು ನಿಮ್ಮ ಪೂರ್ವಜರಿಗೆ ಅಮಾವಾಸ್ಯೆಯ ಆಚರಣೆಗಳು, ತರ್ಪಣ, ಪಿಂಡದಾನ ಮತ್ತು ದಾನಗಳನ್ನು ಮಾಡುವುದು ಉತ್ತಮ. ವೈಶಾಖ ಅಮಾವಾಸ್ಯೆಯಂದು ಏನು ಮಾಡಬೇಕು? ಪೂರ್ವಜರಿಗೆ ಶಾಂತಿಯನ್ನು ತರಲು ಶ್ರೀಮದ್ ಭಗವತ್ ಕಥಾಪಠಣವನ್ನು ಕೇಳಿ. ಇದು ನಿಮ್ಮ ಪೂರ್ವಜರ ಆತ್ಮಗಳಿಗೆ ಶಾಂತಿಯನ್ನು ತರಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಈ ದಿನ ಮುಂಜಾನೆ ಯಾವುದೇ ಪವಿತ್ರ ನದಿ ಅಥವಾ ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡಿ. ನಿಮ್ಮ ಪೂರ್ವಜರಿಗೆ ತರ್ಪಣವನ್ನು ಬಿಟ್ಟ ನಂತರ ಅಗತ್ಯವಿರುವವರಿಗೆ ದಾನವನ್ನು ನೀಡಿ. ಅಗತ್ಯವಿರುವವರಿಗೆ ಬೂಟು, ಚಪ್ಪಲಿ ಮತ್ತು ಛತ್ರಿಗಳನ್ನು ದಾನ ಮಾಡಿ. ದೇವಸ್ಥಾನದಲ್ಲಿ ಧೂಪದ್ರವ್ಯ, ತುಪ್ಪ, ಎಣ್ಣೆ, ಹೂಮಾಲೆ, ಹೂಗಳು, ಸಿಹಿ ತಿಂಡಿಗಳು ಮತ್ತು ಕುಂಕುಮವನ್ನು ಅರ್ಪಿಸಿ. ನೀವು ಎಲ್ಲಿಯೂ ಹೋಗಲು ಸಾಧ್ಯವಾಗದಿದ್ದರೆ ಏನು ಮಾಡಬೇಕು? ಅಮಾವಾಸ್ಯೆಯಂದು ನೀವು ಪವಿತ್ರ ನದಿ ಅಥವಾ ತೀರ್ಥಯಾತ್ರೆಗೆ ಭೇಟಿ ನೀಡಲು ಸಾಧ್ಯವಾಗದಿದ್ದರೆ ಚಿಂತಿಸಬೇಡಿ. ಮನೆಯಲ್ಲಿ ಸರಳವಾಗಿ ಗಂಗಾಜಲವನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಉಪವಾಸದ ಪ್ರತಿಜ್ಞೆಯನ್ನು ಮಾಡಿ ಮತ್ತು ವಿಷ್ಣುವಿನ ಔಪಚಾರಿಕ ಪೂಜೆಯನ್ನು ಮಾಡಿ. ನಂತರ ಎಳ್ಳು, ದರ್ಬೆ, ನೀರು ಮತ್ತು ಹಾಲನ್ನು ಬಳಸಿ ನಿಮ್ಮ ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸಿ. ಇದು ನಿಮ್ಮ ಪೂರ್ವಜರಿಂದ ಆಶೀರ್ವಾದವನ್ನು ತರುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ತೊಂದರೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ.